ಹಲೋ ಫ್ರೆಂಡ್ಸ್, ಇವತ್ತು ನಾವು ಗಂಗರ ಬಗ್ಗೆ ಅಂದರೆ 6ನೇ ತರಗತಿ ಮತ್ತು 8ನೇ ತರಗತಿಯಲ್ಲಿರುವಂತಹ ಗಂಗರ ಬಗ್ಗೆ ಅಧ್ಯಯನ ಮಾಡೋಣ. ತಲಕಾಡಿನ ಗಂಗರು ಸಾಮಾನ್ಯ ಶಕವರ್ಷ 350ರಿಂದ ಸಾಮಾನ್ಯ ಶಕವರ್ಷ 1400. ಕರ್ನಾಟಕದಲ್ಲಿ ಅತಿ ದೀರ್ಘವಾಗಿ ಆಡಳಿತ ಮಾಡಿದವರು ಯಾರು ಅಂದರೆ ಇದೇ ತಲಕಾಡಿನ ಗಂಗರು. ಗಂಗಾ ವಂಶದ ಸ್ಥಾಪಕರು ತಮ್ಮನ್ನು ಇಕ್ಷ್ವಾಕರು ವಂಶದವರು ಎಂದು ಹೇಳಿಕೊಂಡಿದ್ದಾರೆ. ಇಕ್ಷ್ವಾಕು ವಂಶದವರು ಎಂದು ಹೇಳಿಕೊಂಡಿದ್ದಾರೆ. ಕ್ವಶನ್ ಹಿಂಗೆ ಕೇಳ್ತಾರೆ, ಗಂಗಾ ಸಾಮ್ರಾಜ್ಯವು ಯಾವ ವಂಶಕ್ಕೆ ಸೇರಿತು ಅಂತ ಕೇಳಿದ್ರೆ ಇಕ್ಷ್ವಾಕು ವಂಶದವರು ಅಂತ ಹೇಳಬೇಕು. ಕುವಲಾಲ, ತಲಕಾಡು, ಮಾನ್ಯಪುರ ಅವು ಈಗ ನೋಡಿ, ಕುವಲಾಲ ಮಣ್ಣೆ, ತಲಕಾಡು ನೆಲಮಂಗಲ, ಮಾನ್ಯಪುರ ಈಗಿನ ಬೆಂಗಳೂರು ಗ್ರಾಮಾಂತರ. ಓಕೆ, ಗೊತ್ತಾಯ್ತದಲ್ಲ? ಕುವಲಾಲ ಮಣ್ಣೆಯಲ್ಲಿದೆ ಈಗ, ಈಗಿನ ಹೆಸರದು, ಈಗಿನ ಮಣ್ಣೆಯಲ್ಲಿ. ತಲಕಾಡು ನೆಲಮಂಗಲದಲ್ಲಿದೆ. ಅದೇ ರೀತಿ ಮಾನ್ಯಪುರ ಬೆಂಗಳೂರು ನಗರ ಜಿಲ್ಲೆಯಲ್ಲಿದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ, ಸಾರಿ. ಓಕೆ, ನೆಕ್ಸ್ಟು ದಡಿಗನಿಂದ ಪ್ರಾರಂಭವಾದ ಗಂಗಾವಾಡಿ ರಾಜ್ಯವು ಸುಮಾರು 27 ಮಂದಿ ರಾಜರುಗಳಿಂದ ಆಳಲ್ಪಟ್ಟಿದೆ. ಹೇಳಿವಾ? ಅತಿ ದೀರ್ಘಾವಧಿ ಅಂದರೆ 27 ಜನ ಅಂದರೆ ನೋಡಿ ಹಂಗೆ ರಾಜರುಗಳು 27 ಜನ ರಾಜರು ಅಂದರೆ ದೀರ್ಘಾವಧಿ ಆಗಿರಲೇಬೇಕು. ಅದರಲ್ಲಿ ಪ್ರಮುಖವಾದವರು ಯಾರಂದರೆ ಯಾರು? ದುರ್ವಿನೀತ, ಪ್ರಸಿದ್ಧವಾದವನು. ಇವನು ಏನು ಮಾಡ್ತಾನೆ ಅಂದರೆ ಅನೇಕ ಕೆರೆಗಳನ್ನು ನೀರಾವರಿಗಾಗಿ ಕಟ್ಟಿಸಿದ್ದಾನೆಂದು ಯಾವ್ದು ಹೇಳ್ತದೆ ಅಂದರೆ ನಲ್ಲವ್ವ ತಾಮ್ರಪಟ ಇದು ವಿವರಿಸ್ತದೆ. ಓಕೆ, ಚಂದ್ರವಳ್ಳಿ ಶಾಸನ ಯಾವುದ್ರ ಬಗ್ಗೆ ಹೇಳುತ್ತದೆ? ಮಯೂರ ಶರ್ಮನು ಕೆರೆಗಳಿಗೆ ಒಡ್ಡನ್ನು ಎತ್ತರಿಸಿದನು ಎಂಬುದ್ರ ಬಗ್ಗೆ ಮಯೂರವರ್ಮ ಇದಾರಲ್ಲ ಅದರ ಬಗ್ಗೆ ಚಂದ್ರವಳ್ಳಿ ಶಾಸನ ಹೇಳ್ತದೆ, ಚಿತ್ರದುರ್ಗದ ಚಂದ್ರವಳ್ಳಿ ಶಾಸನ. ಅದೇ ದುರ್ವಿನೀತನ ಬಗ್ಗೆ ನೋಡಿ ನಲ್ಲವ್ವ ತಾಮ್ರಪಟ ಇವು ಏನಂದರೆ ಕೆರೆಗಳನ್ನು ನೀರಾವರಿಗಾಗಿ ಕಟ್ಟಿಸಿದನೆಂದು ದುರ್ವಿನೀತನ ಬಗ್ಗೆ ಹೇಳುತ್ತದೆ ಇದು. ಈತ ಸ್ವತಃ ಸಾಹಿತ್ಯ ಪ್ರೇಮಿಯಾಗಿದ್ದನು ಹಾಗೂ ಸ್ವಂತ ಕನ್ನಡ ಮತ್ತು ಸಾಹಿತ್ಯ ಭಾಷೆಗಳಲ್ಲಿ ಸಾಹಿತ್ಯವನ್ನು ಏನು ಮಾಡ್ತಾನೆ, ರಚಿಸಿದ್ದಾನೆ. ಆದರೆ ಪ್ರಮುಖವಾಗಿ ಅಂದರೆ ಇವರು ಟ್ರಾನ್ಸ್ಲೇಷನ್ ಮಾಡಿದ್ದಾರೆ, ಬೇರೆ ಭಾಷೆಗೆ ಅನುವಾದ ಮಾಡಿದ್ದಾರೆ. ನೋಡಿ, ಗುಣಾಢ್ಯನ ವಡ್ಡಾಕಥಾ ಗ್ರಂಥವನ್ನು ಪ್ರಾಕೃತ ಭಾಷೆಯಿಂದ ಯಾವ ಭಾಷೆಗೆ, ಸಂಸ್ಕೃತ ಭಾಷೆಗೆ ಭಾಷಾಂತರ ಮಾಡಿದ್ದಾರೆ. ಇದು ಕ್ವಶನ್ ಕೇಳಿದ್ದಾರೆ ಇದು. ಮತ್ತು ಗುಣಾಢ್ಯನ ವಡ್ಡಾಕಥೆ ಎಂಬ ಗ್ರಂಥ ಒಂದಿದೆ, ಅದು ಯಾವ ಭಾಷೆಯಲ್ಲಿ ಇತ್ತಪ್ಪ ಅಂದರೆ ಪ್ರಾಕೃತ ಭಾಷೆಯಲ್ಲಿತ್ತು. ಅದನ್ನು ಸಂಸ್ಕೃತ ಭಾಷೆಗೆ ಭಾಷಾಂತರದವರು ಯಾರು ಅಂದರೆ ಈ ದುರ್ವಿನೀತ. ಗಂಗರ ಕೊಡುಗೆಗಳು ರಾಜನಿಗೆ ಸಹಾಯವಾಗಿ ನೋಡಿ, ಇದು ಇಂಪಾರ್ಟೆಂಟು, ಮಂತ್ರಾಲೋಚನೆ ಸಭೆ ಇತ್ತಿಲ್ಲಿ. ಮೊದಲು ಯಾವುದಿತ್ತು ಅಂದರೆ ಮಂತ್ರಿ ಪರಿಷತ್ ಇತ್ತು. ನಾವಿಷ್ಟು ರಾಜರ ಬಗ್ಗೆ ಓದಿದಾಗ ಮಂತ್ರಿ ಪರಿಷತ್ಗಳು ಇದ್ದವು. ಆದರೆ ಇಲ್ಲಿ ನೋಡಿ, ಫಸ್ಟ್ ಟೈಮು ಮಂತ್ರಾಲೋಚನೆ ಸಭೆ ಇತ್ತು. ಮಂತ್ರಿಗಳು ವಿವಿಧ ಆಡಳಿತ ಶಾಖೆಗಳ ಮೇಲ್ವಿಚಾರಣೆ ನಡೆಸುತ್ತಿದ್ದವು. ಇದು ಏನೇ ಆದಂತಹ ಮೇಲ್ವಿಚಾರಣೆ ಯಾವ್ದು ನಡೆಸ್ತಿದೆ ಅಂದರೆ ಮಂತ್ರಾಲೋಚನೆ ನಡೆಸ್ತಾ ಇತ್ತು.
ಹಾಗೆ ನಮಗೆ ನೋಡಿ, ಗ್ರಾಮಾಡಳಿತವು ಸುವ್ಯವಸ್ಥಿತವಾಗಿತ್ತು, ಅಂದರೆ ನೀಟಾಗಿ ನಡ್ಕೊಂಡು ಹೋಗ್ತಿತ್ತು, ಯಾವುದೇ ರೀತಿ ಸಮಸ್ಯೆ ಇತ್ತಿಲ್ಲ. ಗ್ರಾಮ ಸಭೆಯು ಭೂಕಂದಾಯ, ತೆರಿಗೆ, ನ್ಯಾಯ ಹಾಗೂ ನೈರ್ಮಲ್ಯ ಲಕ್ಷಣಗಳನ್ನು ಗಮನಿಸಿಕೊಳ್ತಿತ್ತು. ಆಯಿತಾ? ಇಲ್ಲಿ ವ್ಯವಸಾಯವು ಮುಖ್ಯ ಕಸುಬಾಗಿತ್ತು, ಎಲ್ಲರದು ವ್ಯವಸಾಯ ಮುಖ್ಯ ಕಸುಬು ಎಲ್ಲದರೂ. ಹಾಗೂ ಅದರ ಜೊತೆಗೆ ನೈಗೆ ಇತ್ತು ಮತ್ತು ಕಮ್ಮಾರಿಕೆ ಪ್ರಮುಖವಾದಂತಹ ಕಸುಬುಗಳಾಗಿದ್ದವು. ಓಕೆ, ಗಂಗರ ಕಾಲದ ಸಮಾಜ ಹಲವು ಪಂಗಡಗಳ ಜಾತಿಗಳಾಗಿ ವಿಭಜಿಸುವಾದರೂ ಇವರು ಯಾರೆಂದರೆ ಪರಸ್ಪರ ಅವಲಂಬಿಯಾಗಿದ್ದರು. ಒಬ್ಬರನ್ನೊಬ್ಬರು ತುಂಬ ಚೆನ್ನಾಗಿ ಮಾತನಾಡಿಕೊಂಡು ಬಾಳ್ವೆನ ನಡೆಸ್ತಾಯಿದ್ರು. ಅದೇ ರೀತಿ ಇಲ್ಲಿ ಯಾವ ರೀತಿಯಾದಂತಹ ಪದ್ಧತಿ ಕಂಡುಬರ್ತದೆ ಅಂದರೆ ಪಿತೃಪ್ರಧಾನ ಅವಿಭಕ್ತ ಕುಟುಂಬ. ಇದು ಸಹ ಕದಂಬರ ಕಾಲದಲ್ಲಿ ಸೇಮ್ ಇತ್ತು, ಗಂಗರ ಕಾಲದಲ್ಲೂ ಸೇಮ್ ಇದೆ. ಇದು ಪಿತೃಪ್ರಧಾನ ಅವಿಭಕ್ತ ಕುಟುಂಬ ಕಂಡುಬರ್ತಿತ್ತು. ಸಮಾಜದಲ್ಲಿ ಸತ್ಯಶೀಲತೆ ಮತ್ತು ಸ್ವಾಮಿನಿಷ್ಠೆ, ಶೌರ್ಯ, ತಾಳ್ಮೆ ಎಂಬ ಸಾಮಾಜಿಕ ಮೌಲ್ಯಗಳು ಇಲ್ಲಿ ಪ್ರಭಾವಿಯಾಗಿದ್ದವು. ಓಕೆ, ಇಲ್ಲಿ ಯಾವುದಂದ್ರೆ ನೋಡಿ, ಚೈತ್ರಾಲಯಗಳು, ಚೈತ್ರಾಲಯ, ದೇವಾಲಯ, ಮಠ ಅಂತ ಈಗ ಕೇಳ್ತಿದ್ದೀವಿ, ಮತ್ತು ಅಗ್ರಹಾರಗಳು ಶಿಕ್ಷಣಕ್ಕೆ ನೀಡುವ ಕೇಂದ್ರಗಳಾಗಿದ್ದವು. ಇವೆಲ್ಲ ಶಿಕ್ಷಣಕ್ಕೆ ಸಂಬಂಧಿಸಿದಂತಹ ಕೇಂದ್ರಗಳು ಅಂತ. ಅದೇ ರೀತಿ ಉನ್ನತ ಶಿಕ್ಷಣಕ್ಕೆ ಇದ್ದಂಥ ಕೇಂದ್ರಗಳು ಯಾವುವು? ಒಂದು ಈ ಕಾಲದಲ್ಲಿ ಬ್ರಹ್ಮಪುರಿ ಇತ್ತು. ಅದೇ ರೀತಿ ಘಟಿಕಸ್ಥಾನ ಇಲ್ಲೂ ಇದೆ, ಕದಂಬರ ಕಾಲದಲ್ಲೂ ಇದೆ. ಓಕೆ, ಇದು ಇಂಪಾರ್ಟೆಂಟು. ಬ್ರಹ್ಮಪುರಿಯನ್ನು ನೋಡ್ಕೋಬೇಕಿಲ್ಲಿ ನೋಡಿ, ಇದು ಇಂಪಾರ್ಟೆಂಟು. ತಲಕಾಡು, ಶ್ರವಣಬೆಳಗೊಳ, ಬಂಕಾಪುರ ಹಾಗೂ ಪೇರೂರುಗಳು ನೋಡಿ ಜ್ಞಾನಾರ್ಜನೆಯ ಕೇಂದ್ರಗಳಾಗಿದ್ದವು. ಜ್ಞಾನಾರ್ಜನೆ ಅಂದರೆ ಎಲ್ಲವನ್ನು ಅರಿಯಲು ಒಂದು ಮಾರ್ಗದಲ್ಲಿ ಇರುವಂತಹ ಕೆಲವು ಸ್ಥಳಗಳಿವು, ಆಯಿತಾ? ಅವು ತಲಕಾಡು, ಶ್ರವಣಬೆಳಗೊಳ, ಬಂಕಾಪುರ ಹಾಗೂ ಪೇರೂರುಗಳು. ಇವು ಜ್ಞಾನಾರ್ಜನ ಕೇಂದ್ರಗಳು. ಕೇಳ್ತಾರೆ ಬೇಕಾದ್ರೆ ಇದು ಗಂಗರ ಜ್ಞಾನಾರ್ಜನ ಕೇಂದ್ರಗಳು ಯಾವುವು ಅಂತ. ಯಾವ ಗಂಗರು ಯಾವ ಮತಕ್ಕೆ ಸೇರಿದವರು ಅಂದರೆ ನೋಡಿ, ಇಲ್ಲಿ ಮತಾವಲಂಬಿಗಳಾಗಿದ್ದರು. ಯಾವ ಮತಕ್ಕೆ? ಜೈನ ಮತಕ್ಕೆ ಮತಾವಲಂಬಿಯಾಗಿದ್ದರು. ಜೈನ ಮತವು ಅಭಿವೃದ್ಧಿಗೆ ಇದು ಕಾರಣವಾಯಿತು. ಓಕೆ, ಯಾಕೆಂದರೆ ಗಂಗರು ಮತಾವಲಂಬಿಯಾಗಿದ್ದರು. ಅದೇ ರೀತಿ ಕದಂಬರು ವೈಶ್ಯರು, ವೈಷ್ಣವ ಪಂಥಕ್ಕೆ ಸೇರಿದವರು, ಇವರು ಜೈನ ಪಂಥಕ್ಕೆ ಸೇರಿದವರು. ಎಲ್ಲದರಲ್ಲೂ ಡಿಫ್ರೆಂಟ್ ನೋಡ್ಕೊಂಡು ಹೋಗೋಣ. ಓಕೆ, ನೆಕ್ಸ್ಟು ನೋಡಿ, ಪೂಜ್ಯಪಾದ, ವಜ್ರನಂದಿ, ಅಜಿತಸೇನ ಮುಂತಾದವುಗಳಿಂದ ಈ ಧರ್ಮವು ಜನಪ್ರಿಯವಾಗಿತ್ತು. ಪೂಜ್ಯಪಾದ ಅಂತ ಒಬ್ಬ, ಅದೇ ವಜ್ರನಂದಿ ಹಾಗೂ ಅಜಿತಸೇನಿಂದ ಇವು ಜನಪ್ರಿಯವಾಗಿತ್ತು. ವೆರಿ ಇಂಪಾರ್ಟೆಂಟ್ ಅಂದರೆ ಇವರ ಕಾಲದಲ್ಲಿ ಶ್ರವಣಬೆಳಗೊಳದಲ್ಲಿ 58 ಅಡಿ ಏಕಶಿಲಾ ಗೊಮ್ಮಟೇಶ್ವರ ಪ್ರತಿಭೆಯನ್ನು ಪ್ರತಿಷ್ಠಾಪಿಸಿಕೊಂಡಿದೆ. ನೋಡಿ, 58 ಅಡಿ ಇದೆ. ಇದು ಕ್ವಶನ್ ಕೇಳಿದರೆ ಗೊಮ್ಮಟೇಶ್ವರ ಇದೆ. ಶ್ರವಣಬೆಳಗೊಳದಲ್ಲಿ ಕಂಡುಬರುವಂತಹ ಒಂದು ಶಿಖರ ಯಾವುದಂದರೆ ಗೊಮ್ಮಟೇಶ್ವರ. ಏಕಶಿಲಾ ಶಿಖರ, ಒಂದೇ ಒಂದು ಬಂಡೆಯಿಂದ ಕೆತ್ತಲಾದ ಶಿಖರ ಅದು. ಓಕೆ, ಇದು ನೋಡಿ 58 ಅಡಿ ಇದೆ.
ಎಷ್ಟು ನೋಡಿ ಬಾಹುಬಲಿ ಬಗ್ಗೆ. ಬಾಹುಬಲಿ ಗೊಮ್ಮಟೇಶ್ವರ, ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಅಂದರೆ ಬಾಹುಬಲಿ ಮೂರ್ತಿಯು ನೋಡಿ ಯಾವುದರ ಸಂಕೇತ? ವಿರಕ್ತ ಜೀವನದ ಸಂಕೇತ. ಅಂದರೆ ಕೊನೆಗಾಲದಲ್ಲಿ ಇರುವಂತಹ ಸುಖ ದುಃಖಗಳನ್ನೆಲ್ಲವನ್ನು ತ್ಯಾಗ ಮಾಡಿ ಇಲ್ಲಿ ಬಂದು ವಿರಕ್ತಿ ಜೀವನವನ್ನು ಹೊಂದುವುದು. ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳು ಇರೋದಿಲ್ಲ. ಇದನ್ನು ಯಾರಪ್ಪ ನಿರ್ಮಿಸಿದರು ಅಂತ ಕೇಳ್ತಾರೆ. ನೋಡಿ ಯಾರಂದರೆ ಚಾವುಂಡರಾಯ ಇದನ್ನು ನಿರ್ಮಿಸ್ತಾನೆ. ಚಾವುಂಡರಾಯ ಯಾರ ಮಂತ್ರಿಯಾಗಿದ್ದ ಕೇಳ್ತಾರೆ? ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿದ್ದ. ನಾಲ್ಕನೇ ರಾಚಮಲ್ಲನ ಮಂತ್ರಿಯಾಗಿದ್ದರು. ಗಂಗಾ ರಾಜರು ಕಲೆ ವಾಸ್ತುಶಿಲ್ಪಗಳಿಗೆ ಪ್ರೋತ್ಸಾಹ ನೀಡಿದರು. ಇವರು ಸುಂದರವಾದ ದೇವಾಲಯಗಳನ್ನು ಬಸದಿಗಳನ್ನು ಕಟ್ಟಿದರು. ಅದೇ ರೀತಿ ನೋಡಿ ಎಲ್ಲೆಲ್ಲಿ ಕಟ್ಟಿದರು ಅಂದರೆ ಇದು ಇಂಪಾರ್ಟೆಂಟ್ ನೋಡಪ್ಪ, ಇದು ಇಂಪಾರ್ಟೆಂಟು, ತುಂಬ ನೀಟಾಗಿ ತಿಳ್ಕೊಳ್ಳಿ. ಎಲ್ಲ ಇಂಪಾರ್ಟೆಂಟೇ, ನಾನು ಏನೇನು ಹೇಳ್ತಾ ಇದ್ದೀನಿ ಎಲ್ಲ ಇಂಪಾರ್ಟೆಂಟ್ ಇದೆ. ಯಾವ್ಯಾವ ಅಂದರೆ ಈ ದೇವಾಲಯಗಳು ಯಾವಂದರೆ ಮಣ್ಣೆಯಲ್ಲಿರುವಂತಹ ಕಪಿಲೇಶ್ವರ ದೇವಾಲಯ, ಇದು ವೆರಿ ವೆರಿ ಇಂಪಾರ್ಟೆಂಟು, ಕಪಿಲೇಶ್ವರ ದೇವಾಲಯ. ಓಕೆ, ಕಪಿಲೇಶ್ವರ ದೇವಾಲಯ. ಅದೇ ರೀತಿ ತಲಕಾಡಿನ ಪಾತಾಳೇಶ್ವರ ದೇವಾಲಯ, ಇದೇ ಕ್ವಶನ್ ಕೇಳಿರೋದು. ಪಾತಾಳೇಶ್ವರ ದೇವಾಲಯ ಮತ್ತು ಮರುಳೇಶ್ವರ ದೇವಾಲಯವಿದೆ. ಅದೇ ರೀತಿ ಕೋಲಾರಮ್ಮ ದೇವಸ್ಥಾನ ಎಲ್ಲಿದೆ ಅಂದರೆ ಕೋಲಾರದಲ್ಲಿದೆ. ಅದೇ ರೀತಿ ಬೀಗೂರಿನ ನಾಗೇಶ್ವರ ದೇವಸ್ಥಾನ. ಅದೇ ರೀತಿ ಶ್ರವಣಬೆಳಗೊಳದಲ್ಲಿ ಗೊತ್ತಿರುವ ಹಾಗೆ ಗೊಮ್ಮಟೇಶ್ವರ ದೇವಸ್ಥಾನ. ಓಕೆ, ವೆರಿ ವೆರಿ ಇಂಪಾರ್ಟೆಂಟ್ ಇದು, ಒಂಚೂರು ನೋಡ್ಕೊಳ್ಳಿ. ಅದೇ ರೀತಿ ಗಂಗರ ವಿಶಿಷ್ಟ ಕೊಡುಗೆ ಏನಂದರೆ ನೋಡಪ್ಪ, ಇದು ಇಂಪಾರ್ಟೆಂಟ್, ಇದು ಎತ್ತರದ ನೋಡಿ ಮಾನಸ್ತಂಭಗಳು ಮತ್ತು ಬ್ರಹ್ಮ ಮಾನಸ್ತಂಭಗಳು ಕೇಳ್ತಾರೆ. ಮಾನಸ್ತಂಭಗಳು ಯಾರ ಕಾಲದಲ್ಲಿ ಕಂಡು ಬಂದಿದೆ ಅಂದರೆ ಈ ಗಂಗರ ಕಾಲದಲ್ಲಿ ಈ ಮಾನಸ್ತಂಭಗಳು ಕಂಡು ಬಂದಿದೆ. ಇದನ್ನು ನೀವು ಹೇಳ್ಬೇಕಾಗ್ತದೆ. ಓಕೆ, ಮಾನಸ್ತಂಭಗಳು ಎಲ್ಲಿ ಕಂಡು ಬರೋದು ಅಂದರೆ ಈ ಬ್ರಹ್ಮ ಮಾನಸ್ತಂಭಗಳು ಎರಡೂ ಸಹ ಗಂಗರ ಕಾಲದಲ್ಲಿ ಕಂಡು ಬಂದಿವೆ. ಗಂಗರಾಜರು ಸಂಸ್ಕೃತ, ಪ್ರಾಕೃತ, ಕನ್ನಡ ಭಾಷೆಗಳಿಗೆ ಪ್ರೋತ್ಸಾಹ ನೀಡಿದರು. ಹೌದು, ಇಲ್ಲಿ ನೋಡಿ ಪ್ರಮುಖವಾದ ಕೃತಿಗಳು ಕಂಡುಬರ್ತವೆ. ನೋಡಿ ಇಮ್ಮಡಿ ಮಾಧವ ಅಂದರೆ ಎರಡನೇ ಮಾಧವನು ನೋಡಿ ದತ್ತಕ ಸೂತ್ರಕ್ಕೆ ಒಂದು ಟಿಪ್ಪಣಿಯನ್ನು ಬರೆದನು. ವೆರಿ ಇಂಪಾರ್ಟೆಂಟ್ ಇದು ಕೇಳ್ತಾನೆ. ಇಮ್ಮಡಿ ಮಾಧವನ ಕೃತಿ ಯಾವುದಂದರೆ ದತ್ತಕ ಸೂತ್ರ. ದುರ್ವಿನೀತನು ನೋಡಿ ಶಬ್ದಾವತಾರ ಸಂಸ್ಕೃತ ಕೃತಿಯೇ ಇದು. ಶಬ್ದಾವತಾರ ಸಂಸ್ಕೃತ ಕೃತಿ ಇದು, ಇದೊಂದು ಇಂಪಾರ್ಟೆಂಟು. ಈತ ಇನ್ನೊಂದು ಬರೆದಿದ್ದಾರೆ, ನಿಮ್ಗೆ ಹೇಳಿದೆ ಅಲ್ವಾ, ಇನ್ನೊಂದು ಗುಣಾಢ್ಯನ ವಡ್ಡಕಥ ಹೇಳಿದಿನ ನೋಡಿ. ಗುಣಾಢ್ಯನ ವಡ್ಡಕಥಾ ಗ್ರಂಥವನ್ನು ಈ ಯಾರು ನೋಡಿ ದುರ್ವಿನೀತನು ಯಾವ ಭಾಷೆಗೆ, ಸಂಸ್ಕೃತ ಭಾಷೆಗೆ ಭಾಷಾಂತರ ಮಾಡ್ತಾನೆ. ಅದನ್ನ ಇಲ್ಲಿ ನೀವು ಆ್ಯಡ್ ಮಾಡ್ಕೋಬೇಕು. ನಾ ಇಲ್ಲಿ ಒಂದ್ಸಲ ಬರ್ದಿದ್ದೇನಲ್ಲ, ಆಕೆ ಮತ್ತೆ ಯಾಕೆ ಬರೆಯೋದು ಅಂತ ಸುಮ್ಮನಾಗಿದ್ದೀನಿ ಅಷ್ಟೇ. ಶ್ರೀ ಪುರುಷನು ನೋಡಿ ಗಜಶಾಸ್ತ್ರವನ್ನು, ಶ್ರೀ ಪುರುಷ ಗಜಶಾಸ್ತ್ರವನ್ನು ಏನು ಮಾಡ್ತಾರೆ ಅಂದರೆ ಬರೀತಾರೆ. ಅದೇ ರೀತಿ ಎರಡನೇ ಶಿವಮಾಧವನು, ಓಕೆ, ಇಮ್ಮಡಿ ಮಾಧವ ಇವನು ಎರಡನೇ ಶಿವಮಾಧವನು ನೋಡಿ ಗಜಾಷ್ಟಕ ಇದು ಕೇಳಿದ್ದಾರೆ. ಗಜಾಷ್ಟಕ ಇದು ಕನ್ನಡದ ಕೃತಿಯನ್ನು ಹೊಂದಿದೆ. ವೆರಿ ಇಂಪಾರ್ಟೆಂಟು. ಈ ಮೂರು ಸಹ ನಾಲ್ಕು ಸಹ ಇಂಪಾರ್ಟೆಂಟ್ ಇದು.
ಇನ್ನೂ ಸ್ವಲ್ಪ ಜನ ಇದ್ದಾರೆ. ಯಾರ ನೋಡಿಲಿ ನೋಡಿ, ಅಲ್ಲಿ ಒಬ್ಬ ಕವಿ ಇರ್ತಾನೆ, ಯಾರಂದರೆ ಹೇಮಸೇನ. ಹೇಮಸೇನ ನೋಡಿ ರಾಘವ ಪಾಂಡವೀಯ ಎಂಬ ಕೃತಿಯನ್ನು ಬರೀತಾನೆ. ನೀವು ಬರೀ ಕೃತಿ ನೆನ್ಸ್ಕೊಳ್ಳೋ ನೆನಪಲ್ಲಿ ಇಟ್ಕೊಳ್ಳೋದಲ್ಲ, ಇಲ್ಲಿ ಏನು ಕವಿಗಳಿದಾರಲ್ಲ, ಯಾವ ಆಸ್ಥಾನದಲ್ಲಿ ಯಾವ ರಾಜ್ಯಕ್ಕೆ ಯಾವ ಸಂಸ್ಥಾನಕ್ಕೆ ಸೇರಿದರು ಅಂದರೂ ಸಹ ನೆನಪಲ್ಲಿ ಇಟ್ಕೋಬೇಕು, ಆಯ್ತಾ? ನೋಡಿ ನೆಕ್ಸ್ಟು ವಾದಿಬಸಿಂಹ. ವಾದಿಬಸಿಂಹ ಗದ್ಯ ಚಿಂತಾಮಣಿ ಮತ್ತು ನೋಡಿ ಶತ್ರ ಚಿಂತಾಮಣಿ. ಓಕೆ, ಎರಡು ಕೃತಿಗಳು. ಅದೇ ರೀತಿ ನೇಮಿಚಂದ್ರನು ನೋಡಿ ದ್ರವರಸ ಸಂಗ್ರಹ, ದ್ರವಸಾರ ಸಂಗ್ರಹವನ್ನು ಬರೀತಾನೆ. ಅದೇ ರೀತಿ ಚಾಮುಂಡರಾಯ, ಮೇ ಬಿ ಚಾಮುಂಡರಾಯ ಈತ ಚಾಮುಂಡ ಪುರಾಣವನ್ನೇ ಬರೀತಾನೆ. ವೆರಿ ಇಂಪಾರ್ಟೆಂಟು ಇವೊಂದು ಸಹ ಚಾಮುಂಡರಾಯ ಬರೆಯುವ ಇದನ್ನು ಸಹ ಕ್ವಶನ್ ಕೇಳಿದರೆ ನೋಡಿ, ನಾನು ಏನು ಹೇಳ್ದಲ್ಲ ಈಗ 8 ಏನು ಹೇಳ್ದಲ್ಲ, ಈ 8 ಕೃತಿಗಳು ಸಹ ಇಲ್ಲಿ 4, ಈ ಸೈಡ್ 4, ಹಿಂದೆ ಸ್ಲೈಡ್ 4, ಇಲ್ಲಿ 4, 4 ಕೃತಿಗಳು ಮತ್ತು ಅಲ್ಲಿನ ಕವಿಗಳ ಬಗ್ಗೆ ನೀವು ನೆನಪಿಟ್ಕೋಬೇಕು. ಚಾಮುಂಡರಾಯ ಪುರಾಣ. ಈಗ ನೋಡಿ, ಇದು ನಮಗೆ 6th standard ಇಷ್ಟು ಗಂಟೆ ನೋಡಿದ್ದು ನಾವು 8th standard, ಇದು 6th standard ಪುಸ್ತಕದಿಂದ. ನೋಡಿ, ಶ್ರವಣ ಬೆಳಗೊಳ ಎಂದೊಡನೆ ನಮ್ಗೆ ನೆನಪಾಗೋದು ಯಾವಪ್ಪ ಅಂದರೆ ಬಾಹುಬಲಿ. ಬಾಹುಬಲಿ ಅಂದರೆ ಅದು ಶ್ರವಣ ಬೆಳಗೊಳ ಎಲ್ಲಿರೋದು? ಹಾಸನ ಜಿಲ್ಲೆಯಲ್ಲಿದೆ. ಗೊಮ್ಮಟ ವಿಗ್ರಹ ನಮಗೆ ನೆನಪಾಗುತ್ತೆ ಅದಾ. ಅದೇ ರೀತಿ ಬಾಹುಬಲಿ ಅಂದರೆ ಯಾವುದು ಏನಂದರೆ ಒಂದು ತ್ಯಾಗ ಹಾಗೂ ವೈರಾಗ್ಯಗಳ ಸಂಕೇತ. ಇದು ವೆರಿ ಇಂಪಾರ್ಟೆಂಟು. ಇದನ್ನೇ ಕೇಳಿದ್ರೆ ಕೇಳ್ಬೋದು, ಕೇಳಿಲ್ಲ ಕೇಳ್ಬೋದು ಮುಂದೆ. ಗೊಮ್ಮಟ ಎಂದರೆ ಸುಂದರ ಎಂದರ್ಥ. ಓಕೆ, ಗೊಮ್ಮಟ ಶಿಲ್ಪವು ಏಕಶಿಲಾ ಶಿಲ್ಪವೆಂದಾಗ ನಾವು ಹೆಮ್ಮೆ ಪಡಬೇಕು. ಹೌದು, ಒಂದೇ ಒಂದು ಬಂಡೆ ಕಲ್ಲಿನಿಂದ ಕೊರೆದಿರುವಂತಹ ಒಂದು ಶಿಲ್ಪ ಅದು. ಓಕೆ, ಇದು ಎಲ್ಲಿದೆ ಅಂತ ಕೇಳ್ತಾರೆ ನೋಡಿ, ದೊಡ್ಡ ಬೆಟ್ಟದ ಮೇಲೆ ನಿಂತಿರುವಂತಹ ವಿಗ್ರಹ ಇದು. ವೆರಿ ಇಂಪಾರ್ಟೆಂಟು. ಯಾವ ಬೆಟ್ಟದಲ್ಲಿ ನಿಂತಿದೆ ಅಂತ ಕೇಳ್ತಾರೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಯಾವ ಬೆಟ್ಟ ಅಂದರೆ ದೊಡ್ಡ ಬೆಟ್ಟ, ಇದರ ಮೇಲೆ ನಿಂತಿದೆ. ಇದು ನೋಡಿ ನಮಗೆ ಈ ಮೀಟರ್ ಲೆಕ್ಕದಲ್ಲಿ ಕೊಡ್ತಾರೆ ನೋಡಪ್ಪ. ಇದರ ಎತ್ತರ ಮೀಟರ್ ಲೆಕ್ಕದಲ್ಲಿ ಕೇಳಿದ್ರೆ 17.6 ಮೀಟರು, ಅದೇ ಅಡಿ ಕೇಳಿದ್ರೆ 58 ಅಡಿ. ಕನ್ಫ್ಯೂಸ್ ಮಾಡ್ಕೊಬೇಡಿ. ಮೀಟರ್ ಅಂತ ಕೇಳಿದ್ರೆ ನಮಗೆ 17.6, 17.6 ಮೀಟರು. ಆದರೆ ಅಡಿ ಅಂತ ಕೇಳಿದ್ರೆ 58 ಅಡಿ. ಇದನ್ನು ನಿರ್ಮಿಸಿದ ಕೀರ್ತಿ ಚಾವುಂಡರಾಯನಿಗೆ ಸಲ್ಲುತ್ತದೆ. Very important. Gommateshwara ವಿಗ್ರಹ ತ್ಯಾಗದ ಸಂಕೇತ. ಎಲ್ಲವನ್ನು ತ್ಯಾಗ ಮಾಡಿರ್ತಾರವ, ವೈರಾಗ್ಯಕ್ಕೆ ಬಂದು ವಿರಕ್ತಿಯನ್ನು ಹೊಂದ್ತಾರೆ. ನೋಡಿ ಇವರೊಬ್ಬರು ನೋಡಿ ಗುಳ್ಳ ಕಾಯಜ್ಜಿ ಅಂತ ಇವರು. ಸರಿ, ಹತ್ತುತ್ತಿಲ್ಲ ಇದು, ಪೆನ್ನೇ ಹತ್ತುತ್ತಿಲ್ಲ. ಗುಳ್ಳ ಕಾಯಜ್ಜಿ ಅಂತ ವೆರಿ ಇಂಪಾರ್ಟೆಂಟ್ ಇವರು. ನೋಡಿ, ಗುಳ್ಳ ಕಾಯಜ್ಜಿ ಪ್ರತಿಮೆಯನ್ನು ಎಲ್ಲಿ ನಿರ್ಮಿಸಲಾಗಿದೆ ಅಂದರೆ ನೋಡಿ ದೊಡ್ಡ ಬೆಟ್ಟದಲ್ಲೇ ನಿರ್ಮಿಸಲಾಗಿದೆ ಇವ್ರದ್ದು. ಗುಳ್ಳಕಾರಜ್ಜಿ ಇವರು ಶ್ರವಣ ಬೆಳಗೊಳ ಎಂಬ ಹೆಸರು ಬರೋಕ್ಕೆ ಕಾರಣ ಆಯ್ತಾರೆ. ಅದನ್ನ ನಿಮಗೆ ಸ್ಕ್ರೀನಲ್ಲಿ ನಿಮಗೆ ವಾಟ್ಸಪ್ಪಲ್ಲಿ ನಿಮಗೆ ವಾಟ್ಸಪ್ ಮಾಡ್ತೀನಿ ನೋಡಿ ಇದು, ಆಯಿತಾ. ಗುಳ್ಳಕಾಯಜ್ಜಿ ಇದು ನೆನಪಿಟ್ಕೊಳ್ಳಿ. ಇದು ಇವರ ಪ್ರತಿಮೆ ಎಲ್ಲಿದೆ ಅಂದರೆ ನೋಡಿ ದೊಡ್ಡ ಬೆಟ್ಟದಲ್ಲಿದೆ. ಇದನ್ನು ಇದು ನೋಡಿ ಎಷ್ಟು ಅಡಿ ಇದೆ ಅಂತ ಕೇಳ್ತಾರೆ. ಇದು ಎಷ್ಟು ಅಡಿ ಇದೆ ಅಂದರೆ 5 ಅಡಿ ಎತ್ತರ ಇದೆ ಇದು. ಇದು ಕರಿಯ ಕಲ್ಲಿನಿಂದ ಪ್ರತಿಮಾನ ನಿರ್ಮಿಸಲಾಗಿದೆ. ಇದನ್ನ ಯಾರಪ್ಪ ನಿರ್ಮಾಣ ಮಾಡ್ತಾರೆ ಅಂದರೆ ಅದೇ ಚಾವುಂಡರಾಯನೇ ನಿರ್ಮಾಣ ಮಾಡ್ತಾನೆ. ಗೊಮ್ಮಟೇಶ್ವರ ನಿರ್ಮಾಣ ಮಾಡ್ತಾನೆ, ಅವರೇ ಇದನ್ನು ಸಹ ನಿರ್ಮಾಣ ಮಾಡ್ತಾರೆ. ಓಕೆ, ಅರ್ಥ ಆಯ್ತದೆ ಅಂತ ತಿಳ್ಕೊತೀನಿ. ಗುಳ್ಳಕಾಯಜ್ಜಿ, ಗುಳ್ಳಕಾಯಜ್ಜಿ ವೆರಿ ಇಂಪಾರ್ಟೆಂಟ್ ಇವರು. ಓಕೆ, ದೊಡ್ಡ ಬೆಟ್ಟದಲ್ಲಿ ನಿರ್ಮಾಣವಾಗಿದೆ, 5 ಅಡಿ ಎತ್ತರ ಇದೆ, ನಿರ್ಮಿಸಿದರು ಚಾವುಂಡರಾಯ.
ನೆಕ್ಸ್ಟು ಶ್ರವಣಬೆಳಗೊಳದ ಚಿಕ್ಕ ಬೆಟ್ಟದ ಮೇಲೆ ನೋಡಿ ಚಾವುಂಡರಾಯನ ಬಸದಿ ಇದೆ. ಅಲ್ಲಿ ಶ್ರವಣಬೆಳಗೊಳದಲ್ಲಿ ಒಂದು ಚಿಕ್ಕ ಬೆಟ್ಟ ಇದೆ. ಆ ಚಿಕ್ಕ ಬೆಟ್ಟದಲ್ಲಿ ಏನಿದೆ ಅಂದರೆ ಚಾವುಂಡರಾಯನ ಬಸದಿ ಏನಂದರೆ ನಿರ್ಮಾಣವಾಗಿದೆ ಅಲ್ಲಿ. ಓಕೆ, ನೋಡಿ, ನೂರಾರು ವೀರಗಲ್ಲುಗಳು ಗಂಗರ ಕಾಲದಲ್ಲಿ ವಿಶಿಷ್ಟವಾಗಿದೆ. ಪ್ರತಿಯೊಂದು ವೀರಗಲ್ಲು ಸಹ ಒಂದೊಂದರ ಬಗ್ಗೆ ನೆನಪಿನ ಕಲ್ಲುಗಳಾಗಿವೆ. ನೋಡಿ, ಅವು ಯುದ್ಧದಲ್ಲಿ ಮರಣ ಹೊಂದಿದ ವೀರನ ನೆನಪಿಗಾಗಿ ನೆಡುವ ಕಲ್ಲುಗಳವು. ಅಂದರೆ ವೀರನ ಸಾಹಸಗಳನ್ನು ಏನು ಮಾಡ್ತಾರೆ ಅಂದರೆ ವರ್ಣನೆ ಮಾಡ್ತಾ ಇರ್ತವೆ ಇಲ್ಲಿ. ಮತ್ತು ಅಲ್ಲಿ ಅದನ್ನೇನು ಮಾಡ್ತಾನೆ ಕೆತ್ತನೆಯಲ್ಲಿ, ಅಂದರೆ ಚಿತ್ರದ ರೂಪದಲ್ಲಿ ಕೆತ್ತನೆಯನ್ನು ನಾವು ಕಾಣಬಹುದು. ಎಲ್ಲಿ? ಈ ಚಿಕ್ಕ ಬೆಟ್ಟದಲ್ಲಿವೆ, ಅಂದರೆ ಈ ಶ್ರವಣಬೆಳಗೊಳದಲ್ಲಿ. ಗಂಗವಂಶದ ರಾಜರು ಕನ್ನಡ ನಾಡಿಗೆ ಇತಿಹಾಸದಲ್ಲೇ ಅತಿ ದೀರ್ಘಾವಧಿಯವರೆಗೆ ಆಡಳಿತ ನಡೆಸ್ತಾರೆ. ನಿಮ್ಮ ಮೊದಲೇ ಹೇಳಿದೆ, ಅತಿ ದೀರ್ಘಾವಧಿ ಆಡಳಿತ ನಡೆಸ್ತಾರೆ ಇವರು. ಮೈಸೂರು ಜಿಲ್ಲೆಯ ತಲಕಾಡು ಗಂಗರ ರಾಜಧಾನಿ. ವೆರಿ ಇಂಪಾರ್ಟೆಂಟು ಹೇಳಿದೆ, ಗಂಗರ ರಾಜಧಾನಿ ತಲಕಾಡು. ತಾವು ಪ್ರಜೆಗಳ ಹಿತರಕ್ಷಣೆಗಾಗಿಯೇ ರಾಜ್ಯಾಡಳಿತವನ್ನು ಮಾಡುತ್ತಿರುವುದಾಗಿ ಶಾಸನಗಳಲ್ಲಿ ರಾಜರು ಸಾರಿದ್ದಾರೆ. ಇದನ್ನ ಬೇಕಾ ಸ್ಟೇಟ್ಮೆಂಟ್ ವೈಸ್ ಕೇಳ್ಬೋದು. ಓಕೆ, ಸ್ಟೇಟ್ಮೆಂಟ್ ವೈಸ್ ಕೇಳ್ಬೋದು. ಯಾವ ರಾಜವಂಶವು ತಾವು ಪ್ರಜೆಗಳ ಹಿತರಕ್ಷಣೆಗಾಗಿಯೇ ರಾಜಾಡಳಿತವನ್ನು ಮಾಡುತ್ತಿರುವುದಾಗಿ ಶಾಸನಗಳಲ್ಲಿ ಸಾರಿದ್ದಾರೆ ಅಂತ ಕೇಳಿದ್ರೆ ಗಂಗರು. ಓಕೆ, ಇವಾಗ ಗಂಗರಾಜನ ಲಾಂಛನ ಯಾವುದಂದ್ರೆ ಆನೆ, ಎಲಿಫೆಂಟ್. ದುರ್ವಿನೀತನನ್ನು ಶಾಸನಗಳಲ್ಲಿ ಏನಂತ ಯಾವತ್ತಕ್ಕೆ ಸಮಾನನಾಗಿದೆ ಅಂತ ವರ್ಣನೆ ಮಾಡಿದ್ದಾರೆ ಅಂದರೆ ನೋಡಿ, ಶ್ರೀಕೃಷ್ಣನಿಗೆ ಸಮಾನನಾಗಿದ್ದಾರೆ ಅಂತ ವರ್ಣನೆ ಮಾಡಿದ್ದಾರೆ. ಓಕೆ, ಶ್ರೀಕೃಷ್ಣನಿಗೆ ದುರ್ವಿನೀತನನ್ನು ಶಾಸನಗಳಲ್ಲಿ ಶ್ರೀಕೃಷ್ಣನಿಗೆ ಸಮಾನನಾಗಿದೆ, ಈಕ್ವಲ್ ಆಗಿ ಹೋಲಿಸಿದ್ದಾರೆ. ಗಂಗಾ ಪ್ರಜೆಗಳೇ ಸ್ವತಃ ಗ್ರಂಥಗಳನ್ನು ರಚನೆ ಮಾಡುತ್ತಿದ್ದಾರಂತೆ. ನೋಡಿ, ಅಲ್ಲಿನ ಸಾಮಾನ್ಯ ಜನ ಗ್ರಂಥಗಳನ್ನು ರಚನೆ ಮಾಡ್ತಿದ್ರು. ವೆರಿ ಇಂಪಾರ್ಟೆಂಟ್ ಅಂದರೆ ಚಾವುಂಡರಾಯನ ಪುರಾಣ ಇದೆಯಲ್ಲ ಎಂಬ ಕೃತಿಯು ಕನ್ನಡ ಗದ್ಯ ಸಾಹಿತ್ಯದಲ್ಲಿ ಒಂದು ಪ್ರಮುಖವಾದಂತಹ ಕೃತಿಯಾಗಿದೆ. ವೆರಿ ಇಂಪಾರ್ಟೆಂಟ್ ಇದು. Okay, Chavundaraya very very important, ಅದೊಂದು ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ. ಓಕೆ, ಇಷ್ಟು ನಮಗೆ ಈ 6ನೇ ತರಗತಿ ಮತ್ತು 8ನೇ ತರಗತಿಯಲ್ಲಿದ್ದಂತಹ ತಲಕಾಡಿನ ಗಂಗರ ಬಗ್ಗೆ. ಓಕೆ, ನೋಡಿ, ಇದು ಚಾವುಂಡರಾಯ ಪುರಾಣ ನೋಡ್ಕೊಳ್ಳಿ. ಅದೇನಾದರೆ ನೀವು ಶ್ರೀಕೃಷ್ಣನಿಗೆ ಹೋಲಿಸಿದ್ದಾರೆ ದುರ್ವಿನೀತನ, ಲಾಂಛನ ಆನೆ, ಆಯಿತಾ. ಅವರ ಸ್ಟೇಟ್ಮೆಂಟು ಏನಂತ ಸಾರಿದರು ಅದು. ಅದೇ ರೀತಿ ರಾಜಧಾನಿ ತಲಕಾಡಿನ ಗಂಗರು ಮೈಸೂರು ಜಿಲ್ಲೆಯಲ್ಲಿದೆ. ಓಕೆ, ಅದೇ ರೀತಿ ದೀರ್ಘಾವಧಿ ಕಾಲ ಆಳಿದರು. ಅದೇ ರೀತಿ ನೋಡಿ, ಚಿಕ್ಕ ಬೆಟ್ಟದಲ್ಲಿ ಚಾವುಂಡರಾಯನ ಬಸೀದಿ ಇದೆ. ಅದೇ ರೀತಿ ಚಾವುಂಡರಾಯನೇ ಯಾರ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ ಅಂದರೆ ಗುಳ್ಳ ಕಾಯಜ್ಜಿ ಎಂಬ ಪ್ರತಿಮೆಯನ್ನು ನಿರ್ಮಾಣ ಮಾಡಿದವರು ಯಾರು ಅಂದರೆ ಚಾವುಂಡರಾಯ. ಅದೇ ರೀತಿ ಅದು ಎಷ್ಟಡಿ ಇದೆ ಅಂದರೆ 5 ಅಡಿ ಎತ್ತರದಲ್ಲಿದೆ. ಕರಿಗಲ್ಲಿನಲ್ಲಿ ಕಟ್ಟಲಾಗಿದೆ. ಗೊಮ್ಮಟೇಶ್ವರ ವಿಗ್ರಹ, ಗೊಮ್ಮಟೇಶ್ವರ ವಿಗ್ರಹ ಯಾವುದರ ಪ್ರತೀಕ? ತ್ಯಾಗದ ಪ್ರತೀಕ. ಇದನ್ನು ನಿರ್ಮಿಸಿದ ಕೀರ್ತಿ ಚಾವುಂಡರಾಯನಿಗೆ ಸಲ್ಲುತ್ತದೆ. ದೊಡ್ಡ ಬೆಟ್ಟದ ಮೇಲೆ ನಿಂತಿರುವಂತಹ ವಿಗ್ರಹ ಯಾವುದು ಅಂತ ಕೇಳಿದ್ರೆ ಗೊಮ್ಮಟೇಶ್ವರ ವಿಗ್ರಹ. ಎಷ್ಟು ಮೀಟರ್ ಅಂದರೆ 17.6 ಮೀಟರ್. ಎಷ್ಟು ಅಡಿ ಅಂದರೆ ಫೀಟ್ ಅಂತ ಕೇಳಿದ್ರೆ 58 ಅಡಿ.
ಓಕೆ, ಗೊಮ್ಮಟ ಶಿಲ್ಪವು ನೋಡಿ ಏಕಶಿಲಾ ಶಿಲ್ಪವಾಗಿದೆ. ಇದು ನಮ್ಮ ಹೆಮ್ಮೆ. ಅಂದರೆ ಒಂದೇ ಒಂದು ಬಂಡೆಗಲ್ಲಿನಿಂದ ಒಂದೇ ಬಂಡೆಗಳಿಂದ ಕೆತ್ತಲಾಗಿದೆ. ಓಕೆ, ಗೊಮ್ಮಟ ಎಂದರ್ಥ. ಇದು ಬೇಡ, ಇದೇನೋ ಕೇಳೋ ಸುಂದರ, ಇದೇನು ಕೇಳ್ತಾರ ಏನೋ ಗೊತ್ತಿಲ್ಲ. ಓಕೆ, ನೆಕ್ಸ್ಟು ಶ್ರವಣ ಬೆಳಗೊಳ ನಮಗೆ ಬಾಹುಬಲಿ ಅದಲ್ಲ, ಬಾಹುಬಲಿ ಅಂದರೂ ಒಂದೇ, ಗೊಮ್ಮಟ ವಿಗ್ರಹ ಅಂದರೂ ಒಂದೇ. ಬಾಹುಬಲಿ ವೆರಿ ಇಂಪಾರ್ಟೆಂಟ್ ಇದು. ಬಾಹುಬಲಿ ತ್ಯಾಗ ಮತ್ತು ವೈರಾಗ್ಯದ ವಿರಕ್ತಿಯ ಒಂದು ಸಂಕೇತ ಅದು. ಈ 4 ಜನರ ಕೃತಿಗಳನ್ನು ಮತ್ತು ಇವರು ಯಾವ ರಾಜ್ಯ ವಂಶಕ್ಕೆ ಸೇರಿದ್ರು ಅಂತ ನೀಟಾಗಿ ನೋಡ್ಕೋಬೇಕು. ಓಕೆ, ವೆರಿ ಇಂಪಾರ್ಟೆಂಟ್ ಇದು. ಇಲ್ಲೂ ಸಹ ಇಲ್ಲಿ ಏನು 4 ಜನ ಇದ್ದಾರಲ್ಲ, ಈ 4 ಜನ ಟೋಟಲಾಗಿ 8 ಜನ ಕೃತಿಗಳನ್ನು ಮತ್ತು ಅಲ್ಲಿಯ ಯಾವ ರಾಜವಂಶಕ್ಕೆ ಸೇರಿದ್ರು ಅಂತ ನೀವು ನೋಡ್ಕೋಬೇಕಾಗುತ್ತೆ. ಎಲ್ಲ ಆಲ್ಮೋಸ್ಟ್ ಎಲ್ಲನೂ ಕ್ವಶನ್ ಕೇಳಿಬಿಟ್ಟಿದ್ದಾರೆ ಆಲ್ರೆಡಿ, ಆಯಿತಾ. ಅದೇ ರೀತಿ ನೋಡಿ ಇಲ್ಲಿ ಮಾನಸ್ತಂಭ ಮತ್ತು ಬ್ರಹ್ಮ ಮಾನಸ್ತಂಭಗಳು ಯಾರ ಕಾಲದಲ್ಲಿ ಕಂಡುಬಂದಿವೆ ಅಂತ ಕೇಳಿದ್ರೆ ಗಂಗರ ಕಾಲದ ವಿಶಿಷ್ಟ ಕೊಡುಗೆ ಅದು. ಓಕೆ, ಇಲ್ಲಿ ದೇವಾಲಯಗಳು ವೆರಿ ಇಂಪಾರ್ಟೆಂಟು. ಈ ದೇವಾಲಯಗಳ ಬಗ್ಗೆ ನೋಡ್ಕೊಳ್ಳಿ ನೀವು, ವೆರಿ ಇಂಪಾರ್ಟೆಂಟ್ ಇದುವೆ. ಅದೇ ರೀತಿ 4ನೇ ರಾಚಮಲ್ಲನ ಮಂತ್ರಿಯಾದವರು ಯಾರು ಅಂತ ಕೇಳ್ತಾರೆ, ಚಾವುಂಡರಾಯ. ಓಕೆ, ನೆಕ್ಸ್ಟ್ ಶ್ರವಣ ಬೆಳಗೊಳ ಮೂರ್ತಿ ಏನಕ್ಕೆ ಸಂಕೇತ ಅಂತ ಕೇಳ್ತಾರೆ, ವಿರಕ್ತ ಜೀವನದ ಸಂಕೇತ ಅದು. ಎಷ್ಟಡಿ ಅಂತ ಹೇಳಿದ್ದೀನಿ. ಇವರು ಗಂಗರು ಜೈನ ಮತಾವಲಂಬಿಗಳು, ಇದು ಹೇಳಿದ್ದೀನಿ. ಅದೇ ರೀತಿ ಜ್ಞಾನಾರ್ಜನೆಯ ಕೇಂದ್ರಗಳು ಯಾವುವು ಅಂತ ಕೇಳ್ಬೋದು. ಅದೇ ಉನ್ನತ ವಿದ್ಯಾಭ್ಯಾಸ ಕೇಂದ್ರಗಳು ಯಾವುದು ಅಂತ ಕೇಳ್ಬೋದು. ಅದೇ ರೀತಿ ನಮಗೆ ಶಿಕ್ಷಣಕ್ಕೆ ಸಂಬಂಧಿಸಿದಂಥ ಕೇಂದ್ರಗಳು ಯಾವುದು ಅಂತ ಕೇಳ್ಬೋದು. ಮತ್ತು ಯಾವ ರೀತಿಯಾದಂತಹ ಕುಟುಂಬ ಪದ್ಧತಿ ಇತ್ತು ಅಂತಲೂ ಕೇಳ್ಬೋದು. ಆದರೆ ಗಂಗರ ಕಾಲದ ಸಮಾಜದಲ್ಲಿ ಹಲವು ರೀತಿಯಾದಂತಹ ಜಾತಿ ಪಂಗಡಗಳಿದ್ದವು, ಆದರೆ ಎಲ್ಲರೂ ಸಹ ಒಂದೇ ಸಮನಾಗಿ ಬಾಳ್ವೆ ನಡೆಸ್ತಿದ್ರಲ್ಲಿ. ವ್ಯವಸಾಯ ಇದು ಎಲ್ಲರೂ ಕಾಮನ್ ಆಗಿರ್ತದೆ ಇದು. ಓಕೆ, ರಾಜನ ಸಹಾಯಕ್ಕಾಗಿ ನೋಡಿ ಇದೊಂದು ಮಂತ್ರಾಲೋಚನೆ, ಇದೊಂದು ಇಂಪಾರ್ಟೆಂಟು. ನೋಡಿ ಗುಣಾಢ್ಯನ ಸಹ ಕೃತಿ ಯಾವುದು ಅಂತ ಕೇಳ್ತಾರೆ, ಇಲ್ಲೇ ಕಲ್ತ್ಕೋಬೋದು ಒಡ್ಡಕಥ. ಅದು ಯಾವ ಭಾಷೆಯಲ್ಲಿ ಅಂತ ಕೇಳ್ತಾರೆ, ಅವನು ಬರೆದಂಥ ಮೊದಲ ಭಾಷೆ ಯಾವ್ದಿದ್ದಾನೆ ಇದು ಪ್ರಾಕೃತದಲ್ಲಿತ್ತು. ಆದರೆ ಈ ನಮಗೆ ದುರ್ವಿನೀತ ಏನು ಮಾಡ್ತಾನೆ, ಸಂಸ್ಕೃತಕ್ಕೆ ಟ್ರಾನ್ಸ್ಲೇಷನ್ ಮಾಡ್ತಾನೆ ಅವರು. ಓಕೆ, ಈಗ ನೋಡು ನಲ್ಲವ್ವ ತಾಮ್ರಪಟ ಶಾಸನ ಇದು ಯಾವುದರ ಬಗ್ಗೆ ತಿಳಿಸ್ತದೆ ಅಂದರೆ ದುರ್ವಿನೀತನ ಕೆರೆಗಳನ್ನು ನಿರ್ಮಾಣ ನೀರಾವರಿಗಾಗಿ ಕಟ್ಟಿರುವಂತಹ ಒಂದು ಕೆರೆಗಳ ಬಗ್ಗೆ ತಿಳಿಸ್ತದೆ. ಓಕೆ, ಇಷ್ಟು ನಮಗೆ ಕಂಡುಬರುವಂಥದ್ದು. ಇಕ್ಷ್ವಾಕು ವಂಶ ಇದೊಂದು ವೆರಿ ಇಂಪಾರ್ಟೆಂಟು, ತಿಳ್ಕೊಳ್ಳಿ. ಇಷ್ಟು ನಮಗೆ ಗಂಗಾ ವಂಶದ ಬಗ್ಗೆ 6ನೇ ತರಗತಿ ಮತ್ತು 8ನೇ ತರಗತಿಯಲ್ಲಿರುವಂತಹ ಪಠ್ಯಕ್ರಮ. ನೆಕ್ಸ್ಟ್ ನಮಗೆ ಮುಂದಿನ ತರಗತಿಯಲ್ಲಿ ಇನ್ನೊಂದು ಅಧ್ಯಯನವನ್ನು ಮಾಡೋಣ. ಧನ್ಯವಾದಗಳು.